ನಿನ್ನೆ ನಾವು 10 ಗಂಟೆಗೆ ಸದನವನ್ನು ಪ್ರಾರಂಭ ಮಾಡಿದೆವು. 10 ಗಂಟೆಯಿಂದ ಪ್ರಶ್ನೋತ್ತರಗಳು, ನಿಯಮಗಳು ಮತ್ತು ಜೀರೋ ಅವರ್ ಇವೆಲ್ಲ ಮುಗಿದು, ಇವೆಲ್ಲ ನಿಯಮದ ಪ್ರಕಾರ ಮುಗಿದ ನಂತರ ಜೀರೋ ಅವರ್ ಮುಗಿದ ನಂತರ ಎರಡೂ ಪಕ್ಷದವರು, ಕಾಂಗ್ರೆಸ್ ಮತ್ತು BJP ಅಂದರೆ ಅಪೋಸಿಷನ್ ಮತ್ತು ರೂಲಿಂಗ್ ಪಾರ್ಟಿಯವರು, ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾಡ್ಯಾರ ಅಂತ ತಿಳ್ಕೊಂಡು ಅಂಬೇಡ್ಕರ್ ಅವರ ಫೋಟೋವನ್ನು ಪ್ರದರ್ಶನ ಮಾಡಿ ಇದು ಚರ್ಚೆ ಆಗಬೇಕು ಅಂಥೇಳಿ ಗಲಾಟೆ ಮಾಡಿದರು. ಅವರು ಗಲಾಟೆ ಮಾಡಿದರು, ಇವರು ಗಲಾಟೆ ಮಾಡಿದರು. ಗಲಾಟೆ ಮಾಡಿದ ನಂತರ ನಮ್ಮ ಸದನದ ಒಂದು ನಿಯಮ ಇದೆ, ಯಾವ ವ್ಯಕ್ತಿ ತನ್ನನ್ನು ತಾನು ಡಿಪೆಂಡ್ ಮಾಡ್ಕೊಳ್ಳೋಕೆ ಬರೋದಿಲ್ಲ, ಅವನ ಬಗ್ಗೆ ಚರ್ಚೆ ಮಾಡೋಕ್ಕೆ ಬರೋದಿಲ್ಲ. ಇದು ಕೇಂದ್ರ ಗೃಹ ಮಂತ್ರಿ ಆದಂಥವರು ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಅವರು ಈ ಸದನ ಸದಸ್ಯರಲ್ಲ, ಅದಕ್ಕೆ ಇದನ್ನು ನಾನು ಇದನ್ನು ತೊಗೊಳ್ಳೋದಿಲ್ಲ, ಇದನ್ನು ನಮ್ಮ ನಿಯಮದಲ್ಲಿ ಬರೋಂಗಿಲ್ಲ, ಅದಕ್ಕೆ ಇದನ್ನು ರಿಜೆಕ್ಟ್ ಮಾಡೀನಿ ಅಂತೇಳಿ ನಾನು ತಿರಸ್ಕಾರ ಮಾಡಿದೆ. ಆವಾಗ ಭಾಳ ಗಲಾಟೆ ಆಯಿತು. ಭಾಳ ಗಲಾಟೆ ಆದ ಹೌಸನ್ನು ನಾನು ಅಡ್ಜರ್ನ್ ಮಾಡಿ 10 ನಿಮಿಷದವರೆಗೆ ಸದನವನ್ನು ಅಡ್ಜರ್ನ್ ಮಾಡಿ ಹೋಗಿ ನನ್ನ ಚೇಂಬರ್ ಕೂತ್ಕೊಂಡೆ. ನಾವು ಹೌಸನ್ನು ಅಡ್ಜರ್ನ್ ಮಾಡಿದ ನಂತರ ನಮ್ಮಲ್ಲಿ TVಗಳು, ನಮ್ಮಲ್ಲಿ ಅವೇನಿರ್ತವೆಲ್ಲ ನಿಮ್ಮ ಮಾಧ್ಯಮದ ಇವೆಲ್ಲ ಬಂದಾಕ ಆಟೋಮೆಟಿಕ್ಲಿ. ಅದಾದ ನಂತರ ಒಳಗೆ ಗಲಾಟೆ ನಡೆದಿದೆ ಅಂತೇಳಿ ಹೇಳಿದರು. ಗಲಾಟೆ ನಡೆದಂತ ಹೇಳಿದರು. ನಾವು ಕೂತ್ಕೊಂಡಿವಿ, ನಮ್ಮ ಸೆಕ್ರೆಟ್ರಿ ಅವರು, ನಮ್ಮ ಸ್ಟಾಫ್ನವರು, ಹೀಗೆಲ್ಲ ಗಲಾಟೆ ನಡೆದಿದ್ದು, ಏನು ನಡೆದು ಹಿಂಗೆ ಹಿಂಗೆ ಜಗಳ ಭಾಳ ಜೋರು ಜೋರು ನಡೆದಿತ್ತು. ಆಯ್ತು, ನಾವು ಸುಮ್ಮನೆ ಕೂತ್ಕೊಂಡ್ವಿ. ಅದೆಲ್ಲ ತಿಳಿಯಾಗ ಮಟ್ಟ ಕೂತ್ಕೊಂಡೆ. ಆಮೇಲೆ lakshmi hebbalkar ಅವ್ರು ಬಂದು ನನಗೆ ಒಂದು ಕಂಪ್ಲೇಂಟ್ ಕೊಟ್ಟರು. ಹಿಂಗೆ ct ravi ಅವರು ನನಗೆ ಕೆಟ್ಟದಾದಂಥ ಪದ ಬಳಸ್ಯಾರ, ಬಳಸಿ ನನ್ನ ಚಾರಿತ್ರ್ಯ ಮಾಡ್ಯಾರ, ಅದಕ್ಕೆ ಅವ್ರ ಮೇಲೆ ನೀವು ಕ್ರಮ ತೊಗೋಬೇಕು ಅಂತ ಕೊಟ್ಟರು. ಕೊಟ್ಟ ನಂತರ ಮತ್ತು ಅಲ್ಲೆಲ್ಲ ವಾತಾವರಣ ಸರಿ ಇರಲಿಲ್ಲ. ಎಲ್ಲ ಭಾಳಷ್ಟು ಮಂದಿ ಕೂಡಿದ್ರು, ಎಲ್ಲ ಮಂತ್ರಿಗಳು, ಶಾಸಕರು, ಎರಡು ಪಾರ್ಟಿಯವರು ಕೂತ್ಕೊಂಡ್ರು. ಆಮೇಲೆ ನಾನು ಮತ್ತು ct ravi ಅವ್ರನ್ನ ಕರೆದೆ, ಈ ಥರ ನಿಮ್ಮ ಮ್ಯಾಲೆ ಕಂಪ್ಲೇಂಟ್ ಕೊಡೋರು, ನಿಮ್ಮ ಹೇಳಿಕೆ ಏನು? ಇಲ್ಲ, ನನಗೂ ಅವರು ಅಸಹ್ಯವಾಗಿ ಬೈದರು, ಅದಕ್ಕೆ ನಾನು ಅವ್ರಿಗೆ ಆ ಶಬ್ದ ಯೂಸ್ ಮಾಡಿಲ್ಲ, ಫ್ರಸ್ಟ್ರೇಟ್ ಆಗಿರಿ ಅಂದಿದ್ದೆ, ಅವ್ರು ತಪ್ಪು ತಿಳ್ಕೊಂಡಾರ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ನಮ್ಮ ಫುಟೇಜ್ ಆಗಲಿ, ನಮ್ಮ TV ಆಗಲಿ, ನಮ್ಮ ಹೌಸ್ನಲ್ಲಿ ಅದರಲ್ಲಿ ಎಲ್ಲೂ ಯಾವುದೇ ರೀತಿ ಮಾಹಿತಿ ಸಿಗಲಿಲ್ಲ ನಮಗೆ. ಮಾಹಿತಿ ಸಿಗಲಾರ್ದಾಗ ನಾವೇನು ಮಾಡಲಿಕ್ಕೆ ಬರೋದಿಲ್ಲ. ಆದರೆ lakshmi hebbalkar ಪರವಾಗಿ ಉಮಾಶ್ರೀ ಅವರು, ಎಂ ನಾಗರಾಜ್ ಅವರು, ಆಮೇಲೆ ಬಲ್ಕಿಸ್ ಬಾನು ಅವರು, ಯತೀಂದ್ರ ಅವರು, 4 ಮಂದಿ ನಮ್ಮ ಎದುರಿಗೆ ಮಾತಾಡ್ಯಾರ ಅಂತ ತಿಳ್ಕೊಂಡು ಅವರು ಒಂದು ಸಾಕ್ಷಿ ಕೊಟ್ಟರು. ಅದರಂತೆ ಇವರು BJP ಅವರು ಇವ್ರು ಯಾರೂ ಮಾತಾಡಿಲ್ಲ, ಏನಿಲ್ಲ ಅಂತ ಅವರೊಂದು ಕಂಪ್ಲೇಂಟ್ ಕೊಟ್ಟರು. ಎರಡು ಕಂಪ್ಲೇಂಟ್ಗಳನ್ನು ಕೂತ್ಕೊಂಡು ಅವ್ರನ್ನ ಕರೆದು ಇಬ್ಬರನ್ನು ಮಾತಾಡಿ ಇಲ್ಲಿಗೆ ಮುಗಿಸೋಣ, ಇದನ್ನು ನೀವು ಇದನ್ನು ಸಮಾಧಾನ ರೀತಿಯಿಂದ ಎಲ್ಲ ಇಲ್ಲೇ ಅಡ್ಜಸ್ಟ್ ಮಾಡಿರಿ ನೀವು ಅಂದೆ. ಅವರು ಒಪ್ಪಲಿಲ್ಲ. ನಾವು ಕೊಟ್ಟಂಥ ಕಂಪ್ಲೇಂಟಿಗೆ ನಾವು ಬದ್ಧರಾಗೀವಿ, ಅದಕ್ಕೆ ನಾ ಹಿಂದೆ ತಗೊಳ್ಳೋದು ಅಂತ ಹೇಳಿದರು. ಅವಾಗ ಅನಿವಾರ್ಯವಾಗಿ ನಾವೇನು ಮಾಡಿದೆ ಅಂದ್ರೆ, ನಮ್ಮ ನಿಯಮದ ಪ್ರಕಾರ ನಮ್ಮ ಕೌಲನ್ ಶಕ್ತ ರೂಲ್ಸು ನಮ್ಮ ರೂಲ್ಸು ತೊಗೊಂಡು ಎರಡೂ ಸ್ಟಡಿ ಮಾಡಿ ಸುಮಾರು 2 ತಾಸಿನವರೆಗೆ ಸ್ಟಡಿ ಮಾಡಿ ಬೇರೆ ಬೇರೆ ರಾಜ್ಯದಲ್ಲಿ ಆದಂಥ ಇವನ್ನ ತರಿಸಿ ನಾವು ಒಂದು ತೀರ್ಮಾನ ಕೊಟ್ವಿ. ತೀರ್ಮಾನ ಕೊಟ್ಟು ಸದನವನ್ನು ಅನಿರ್ದಿಷ್ಟ ಅವಧಿವರೆಗೆ ಮುಂದೆ ಹಾಕಿದ್ದೆವು.
ಸರಿಗ ಕ್ಲಾರಿಟಿ ಇರುವಂಥ ರೂಲಿಂಗ್ ಕೊಡಲಿಲ್ಲ, ಸ್ಪಷ್ಟತೆ ಇರುವಂಥ ರೂಲಿಂಗ್ ಕೊಡಲಿಲ್ಲ ಅನ್ನೋ ಆಕ್ಷೇಪವನ್ನು ಕೆಲವು ಕಾಂಗ್ರೆಸ್ನವರು, ಕೆಲವು ಬಿಜೆಪಿಯವರು ಮಾಡ್ತಾ ಇರೋದು.
ಸ್ಪಷ್ಟತೆ ರೂಲಿಂಗ್ ಅಂದ್ರೆ ಅವ್ರು ಬೈದದ್ದು ಎಲ್ಲಾದರೂ ನಮಗೆ ಪ್ರೂಫ್ ಸಿಗಬೇಕಾಗಿತ್ತು. ನಮ್ಮ ಪ್ರೂಫ ಇಲ್ದೆ ಹೆಂಗೆ ಕೊಡ್ತೀರಿ ನೀವು? ನಮ್ಮ ಪ್ರೂಫ ಇಲ್ದಾಗ ನಾವು ಅದನ್ನು ಇದನ್ನೇನೋ ಒಬ್ಬರ ಪರವಾಗಿ ಇದನ್ನು ಮಾಡೋಕ್ಕೆ ಬರೋದಿಲ್ಲ. ನಾವು ಒಬ್ಬರ ಪರವಾಗಿ ಹೇಳೋಕ್ಕಂಥ ಇದು ಬರೋದಿಲ್ಲ. ಅದನ್ನು ನಾವು ಆ ರೀತಿಯಿಂದ ಸ್ಪಷ್ಟತೆ ಅಂದ್ರೆ ಸ್ಪಷ್ಟತೆ ಕೊಡಬೇಕಾದ್ರೆ ಅದಕ್ಕೊಂದು ಕ್ಲಾರಿಟಿ ಬೇಕಲ್ಲ. ನಾನು ನಿಮಗೆ ಹೇಳ್ಬಿಡ್ತೀನಿ, ನಾನು ಯೂಸ್ವಲಿ ಹೇಳಬಾರ್ದು, ನನ್ನ ಇದನ್ನು ಹೇಳ್ತೀನಿ. ನಾನು ಸಭಾಪತಿಯವರ ತೀರ್ಪು ನಮ್ಮ ತೀರ್ಪನ್ನು ಮಾಡಿದ್ರು ಅದನ್ನೆಲ್ಲ ಹೇಳ್ತೀವಿ. ಹೇಳುವಾಗ ನಾವೇನಂದ್ರೆ ಸದನದಲ್ಲಿ ಸಾಧ್ಯವಾದಂಥ ರೀತಿಯಿಂದ ಈ ವಾತಾವರಣ ತಿಳಿ ಮಾಡೋದು ನನ್ನ ಕರ್ತವ್ಯ. ಅದೇನೋ ಸಣ್ಣ ಪುಟ್ಟ ಲ್ಯಾಪ್ಸ್ ಆದರೂ ಸಹಿತ ಅದು ಲ್ಯಾಪ್ಸ್ ಅಂತ ನಾನು ಅಂದಿಲ್ಲ, ಆದರೂ ಸಹಿತ ಅದರಿಂದ ಸಮಾಧಾನ ಕೊಡ್ಬೇಕು. ನೋಡಿ, ಸಂವಿಧಾನಿಕವಾಗಿ ಪವಿತ್ರವಾದ ಈ ಸಭಾಂಗಣದಲ್ಲಿ ಎಂದೂ ಮಹಿಳೆಯರನ್ನು ಗೌರವಿಸಲಾಗಿದೆ ಹೊರತು ಇಂಥ ಅನುಚಿತ ಪದಗಳು ಹಾಗೂ ಮಹಿಳೆಯರ ಗೌರವಕ್ಕೆ ಧಕ್ಕೆ ತರುವಂಥ ಅವಹೇಳನಕಾರಿ ಪದಗಳನ್ನು ಯಾವ ಸಹ ಸದಸ್ಯರು ಬಳಸಿರುವುದನ್ನು ನಾನು ನನ್ನ ಅಪಾರ ಹಾಗೂ ಸುದೀರ್ಘವಾದ ಅವಧಿಯಲ್ಲಿ ಎಂದೂ ಕಂಡಿರುವುದಿಲ್ಲ ಹಾಗೂ ಕೇಳಿರುವುದಿಲ್ಲ. ಈ ಸದನದ ಹಿರಿಯ ಸದಸ್ಯನಾಗಿಯೂ ಹಾಗೂ ಸಭಾಪತಿಯಾಗಿಯೂ ನಾನು ಒಬ್ಬ ಮಹಿಳಾ ಸಚಿವರನ್ನು ಕುರಿತು ct ravi ಅವರು ಹೇಳಿದ್ದಾರೆ ಎನ್ನಲಾದ ಪದಗಳು ನನ್ನ ದೃಷ್ಟಿಯಲ್ಲಿ ಗೌರವ ತರುವಂಥದ್ದಲ್ಲ. ಯಾವುದೇ ಮಹಿಳೆಯು ತನ್ನ ಕುರಿತಾಗಿ ವಿನಾಕಾರಣ ಸಾರ್ವಜನಿಕವಾಗಿ ಅಗೌರವಿಸಿಕೊಳ್ಳುವಂಥ ಮಾತುಗಳನ್ನು ಆಡಿದ್ದಾರೆ ಎಂದು ದೂರನ್ನು ನೀಡಿರುವುದರೆಂದು ಎಂಬುದು ನನ್ನ ನಂಬಿಕೆ. ಆಪಾದನೆಗೆ ಒಳಗಾದವರು, ಆಪಾದನೆ ಮಾಡಿದವರು ಈ ವಿಷಯದ ಸತ್ಯಾಸತ್ಯ ಕುರಿತು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗುತ್ತದೆ. ಜವಾಬ್ದಾರಿ ಸ್ಥಾನದಲ್ಲಿ ಹಾಗೂ ಸಾರ್ವಜನಿಕ ಜೀವನದಲ್ಲಿರುವ ನಾವುಗಳು ಇತರರಿಗೆ ಮಾದರಿಯಾಗುವಂತೆ ನಡೆದುಕೊಳ್ಳಬೇಕೆಂಬುದು ನನ್ನ ಅಭಿಲಾಷೆ. ಇದನ್ನು ಎಲ್ಲ ಗೌರವಾನ್ವಿತ ಶಾಸಕರುಗಳು ತಿಳಿದುಕೊಳ್ಳಬೇಕೆಂದು ನನ್ನ ಕಳಕಳಿ ಮನವಿಯನ್ನು ತಾವು ಅರ್ಥ ಮಾಡಿಕೊಳ್ಳುತ್ತೀರೆಂದು ಭಾವಿಸಿದ್ದೇನೆ. ಸದನವನ್ನು ಮುಂದೂಡಲಾಗಿದೆ. ಇದು ಒಂದು ಸರಿ ಕೊಡೋಕಂದ್ರೆ ಈಗ ನಮಗೆ ಫುಟೇಜ್ ಸಿಕ್ಕಿದ್ದು ಅಂತೇಳಿರಿ, ಅಥವಾ ನಮ್ಮ ರೆಕಾರ್ಡ್ನಾಗ ಅವ್ರಿಗೆ ಬೈದಿದ್ದನ್ನು ಸಿಕ್ಕ ಅದಕ್ಕೆ ಬೇರೆ ಇತ್ತು. ಅದಕ್ಕೆ ನಮ್ಮದೇ ಆದಂಥ ಒಂದು ತೀರ್ಮಾನವನ್ನು ಮಾಡ್ತಿದ್ವಿ. ನಮ್ಮಲ್ಲಿ ರೂಲ್ಸ್ ಅದ ಅಂತ ಮಾಡ್ತಿದ್ವಿ. ನಮ್ಗೆ ಯಾವುದೇ ಸಾಕ್ಷಿನೇ ಇಲ್ಲ ಅಂದಾಗ, ಸಾಕ್ಷಿ ಅವ್ರು 4 ಮಂದಿ ಹೇಳ್ಯಾರಂದ್ರೆ ನಾ ಏನು ಕೋರ್ಟ್ ಅಲ್ಲ, ಅವ್ರು ಇವರು 20 ಮಂದಿ ಸಾಕ್ಷಿ ಅವ್ರು ಅಂದಿಲ್ಲ ಅಂತ ಇವ್ರು ಕೊಟ್ಟರು. ಅದಕ್ಕೆ ಅದನ್ನು ನಾವು ಎರಡೂ ಇದನ್ನು ಮಾಡಿ ಎಲ್ಲ ಬರೆದಿದ್ದೀನಿ ನಾನು ಸಂಪೂರ್ಣವಾಗಿ ಬರೆದದ್ದನ್ನು ನೋಡಿ ಅದನ್ನು ನಾವು ತೀರ್ಮಾನ ಮಾಡಿದ್ವಿ.
ಸರಿ,
ಈ ರೀತಿ ಘಟನೆ ಯಾವಾಗಾದ್ರೂ ಆಗಿತ್ತು ಸರ್?
ಈ ಹಿಂದೆ ಏನಾದರೂ ಈ ರೀತಿಯ ಘಟನೆ ಅಂದ್ರೆ ಈ ಥರ ಗಲಾಟೆ
ಫಸ್ಟ್ ಟೈಮನ್ನು ಫಸ್ಟ್ ಗಲಾಟೆಗಳು ಭಾಳ ಆಗ್ಯಾವ, ಭಾಳ ಆಗಿ ಅಡ್ಜರ್ನ್ ಆಗ್ಯಾವ. ಅಂದ್ರೆ ಕೈ ಕೈ ಮಿಲಾಪ್ ಆಗುವಂಥ ಇದಕ್ಕೂ ಹಿಂದೆ ಗುಂಡೂರಾಯರಿದ್ದಾಗ, ಎ.ಕೆ. ಸುಬ್ಬಯ್ಯ ಅವ್ರಿಗೆ ಮಾತಾಡೋಕೆ ಎಲ್ಲ ಇಬ್ರಾಹಿಂ ಇದ್ದಾಗ, ಬೇರೆ ಬೇರೆ ದೇವರಾಜ ಇದ್ದಾಗ ಆಗ್ಯಾವ. ಬಟ್ ಈ ಥರ ಘಟನೆಗಳು ಯಾವಾಗ ಆಗಿದ್ದಿಲ್ಲ.
ಸರ್, ಈಗ ಅವ್ರು ಹೇಳೋದು ಸದನದಲ್ಲಿ ನಡೆದಂಥ ಘಟನೆಗೆ ಹೊರಗಡೆ ಬಂದು FIR ದಾಖಲಿಸಿ ಅವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಅವಕಾಶ ಇದೆಯಾ?
ಸದನದಲ್ಲಿ ನಡೆದಂಥ ಘಟನೆ ಅಲ್ಲ, ಸದನ ಅಡ್ಜರ್ನ್ ಆದಾಗ ನಡೆದಿದ್ದು. ನಾವು ಅಡ್ಜರ್ನ್ ಮಾಡಿ ಸದನವನ್ನು ಅನಿರ್ದಿಷ್ಟ ಮುಂದೂಡಿದ ನಂತರ 6 ಗಂಟೆ ಮೇಲೆ ಮಾಡ್ಯಾರ ಅವರು. ಆ ಸದನ ನಡೆದಾಗ ಇನ್ನೂ ನಾವು ಅಡ್ಜರ್ನ್ ಮಾಡಿದಾಗ 6 ಗಂಟೆ ಮೇಲೆ ಮಾಡ್ಯಾರ. 6 ಗಂಟೆ ಮೇಲೆ ಮಾಡಿದ್ರೆ ನಮಗೆ ಸಂಬಂಧ ಬರೋಂಗಿಲ್ಲ. ಮತ್ತು ಅವರು ಹೊರಗಡೆ ಮಾಡ್ಯಾರ. ಅವರು ಆ ಗೇಟ್ ಐತಲ್ಲ, ಯಾವುದು ಅಸೆಂಬ್ಲಿ ಗೇಟ್ ಐತಲ್ಲ, ಆ ಗೇಟ್ನಲ್ಲಿ ಸ್ಟ್ರೈಕ್ ಮಾಡೋಕ್ಕೋದಾಗ ಮಾಡ್ಯಾರ ಅವರು.
ಅಲ್ಲ ಸರ್, ಸದನದಲ್ಲಿ ನಡೆದ ವಿಚಾರವನ್ನು ಇಟ್ಕೊಂಡು ಅವ್ರು ಕಂಪ್ಲೇಂಟ್ ಮಾಡಿರುವಂಥದ್ದು.
ಕಂಪ್ಲೇಂಟ್ ಮಾಡ್ಯಾರ. ಅದು ಸದನದಲ್ಲಿ ಇದ್ದಂಥ ವಿಚಾರಗಳನ್ನು ನಾವು ಮಹಜರ್ ಮಾಡೋಕೆ ಮತ್ತೊಂದಕ್ಕೆ ನಾವು ಅವ್ರಿಗೆ ಅನುಮತಿ ಕೊಟ್ಟಿಲ್ಲ. ಅದು ಮುಂದೆ ಬರ್ತಿದೆ. ಮುಂದೆ ಬಂದಾಗ ನಮ್ಮಲ್ಲಿ ಬಂದಾಗ ನಮ್ಮಲ್ಲಿ ಇದಿದೆ, ಆವಾಗ ನಾವು ಚರ್ಚೆ ಮಾಡ್ತೀವಿ. ಬಟ್ ನಮ್ಮ ಸದನದಲ್ಲಿ ಯಾವುದೇ ರೀತಿಯಿಂದ ಸದನ ಅಡ್ಜರ್ನ್ ಆದಾಗ ಆದಂಥ ಘಟನೆ ಅದು ಮತ್ತು ನಮ್ಗೆ ಎಲ್ಲೂ ಸಾಕ್ಷಿಗಳಿಲ್ಲ. ಆ ಹಿನ್ನೆಲೆಯಲ್ಲಿ ಅವ್ರಿಗೆ ನಾವೇನು ಮಾಡೋಕ್ಕೆ ಬರೋದು?
ಈಗ ಸದನದ ಸದಸ್ಯರನ್ನು ಬಂಧನ ಮಾಡಿದ ವಿಚಾರ ಸಭಾಪತಿಗಳ ಗಮನಕ್ಕೆ ತಂದ್ರ?
ತಂದಾರ, ನಮಗೆ FIR copy ಕೊಟ್ಟಾರ. ಇಮ್ಮಿಡಿಯೇಟ್ಲಿ ಅದೊಂದು ರೂಲ್ ಐತೆ ನಮ್ಮಲ್ಲಿ. ಅದನ್ನು ಯಾವುದೇ ಒಬ್ಬ ಸದಸ್ಯನನ್ನು ನೀವು ಇದನ್ನು ಮಾಡಿದರೆ ನಮಗೆ ತಿಳಿಸ್ಬೇಕಂತೈತಿ. ಅದನ್ನು ರಾತ್ರಿ ನಮಗೆ FIR ಕೊಟ್ಟಾರ, ನಮಗೆ ಹಿಂಗೆ ಅರೆಸ್ಟ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನಮ್ಮ ನಿಯಮ ಏನೈತೆ ಅಂದ್ರೆ ಯಾವುದೇ ಒಬ್ಬ ಸದಸ್ಯನ ನೀವು ಅರೆಸ್ಟ್ ಮಾಡಿದರೆ ಅದನ್ನು ನಮಗೆ ಮಾಹಿತಿ ಕೊಡ್ಬೇಕು. ಕೊಟ್ಟಾರ, ಮಾಹಿತಿಯನ್ನು ಕೊಟ್ಟಾರ. ಮತ್ತು ನಾನು ಪೊಲೀಸ್ ಕಮಿಷನರ್ಗೆ, SP ನಿನ್ನೆ 3-4 ಸಲ ಮಾತಾಡಿ ರಾತ್ರಿ 11 ಗಂಟೆವರೆಗೆ ಅವ್ರ ಕೂಡ ಮಾತಾಡಿ ಅವೆಲ್ಲವನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡಿದ್ವಿ.
ಬಂಧನದಕ್ಕಿಂತ ಮುಂಚೆ ಮಾಹಿತಿ ಕೊಡ್ಬೇಕಂತಿದೇನೋ ಸರ್, ಬಂಧಿಸಿದ ನಂತರ ಕೊಡ್ಬೇಕಂತಿದೇನೋ ಸರ್?
ಬಂಧಿಸಿದ ನಂತರ ಮೊದಲೇನಿತ್ತಂದ್ರೆ ಬಂಧನ ಹೋಗಿದ ಹಿಂದೆ ಕಾಯ್ದೆ ಇತ್ತದು. ಕಾನೂನುಗಳು ನಮ್ಮಲ್ಲಿ ಬದಲಾಗಿ ಏನಂದ್ರೆ ಯಾಕಂದರೆ ಒಂದೊಂದು ಸರಿ ಎಲ್ಲೋ ಏನೋ ಆಗ್ತಿದೆ, ಏನೋ ಮರ್ಡರ್ ಆಗ್ತಿದೆ, ಏನೋ ಆಗ್ತಿದೆ. ಆವಾಗ ಇದು ಯಾವುದೋ ಒಂದು ಇನ್ಸಿಡೆಂಟ್ ಅಂತ ಬಂತದು ದೇಶದ ಯಾವುದೋ ಒಂದು ಎರಡು ರಾಜ್ಯದಲ್ಲಿ. ಆವತ್ತಿನಿಂದ ಕಾನೂನು ಬದಲು ಮಾಡಿ ಅರೆಸ್ಟ್ ಮಾಡಿದ್ದನ್ನು ಯಾವ ಕಾರಣಕ್ಕೆ ಅರೆಸ್ಟ್ ಮಾಡ್ಯಾರ ಏನು ಅಂತ ನಮ್ಗೆ ತಿಳಿಸ್ಯಾರ.
ಸರ್, ಈಗ CCTV footage ಬಂದಾಗೈತೆ ಅಂತ ಹೇಳಿದ್ರಿ, ಕ್ಯಾಮ್ರಾ ಬಂದಾಗ್ಯಾವ ಅಂತ ಹೇಳಿದ್ರಿ, ಒಪ್ಕೊಳ್ಳೋ ವಿಚಾರ. ಎಲ್ಲ ಮಾಧ್ಯಮಗಳಲ್ಲಿ ಕೂಡ ವಿಡಿಯೋಗಳು ಬರ್ತಾ ಇದೆ, ಅದು ಎಲ್ಲಿಂದ ಬಂತು, ಹೆಂಗೆ ಬಂತು ಸರ್?
ಅದು ಯಾರಾದರೂ ವೀಡಿಯೋ ಮಾಡ್ಕೊಂಡಿರ್ಬೋದು.
ಮೊಬೈಲ್ ಬ್ಯಾನ್ ಮಾಡಿರ್ತಾರೆ ಒಳಗಡೆ,
ಮೊಬೈಲ್ ಬ್ಯಾನ್ ಮಾಡಿದ್ರು ಕೆಲವ್ರು ಮಾಡ್ಕೊಂಡಿರ್ತಾರೆ. ಅಂದ್ರೆ ಹೊರಗೆ ನಮ್ಮ ಇದ್ರಾಗ ಬರ್ತದಲ್ಲ, ಅದು ನಮ್ಮ ಗ್ಯಾಲ್ರಿ ಒಳಗೆ ಬರ್ತಾವಲ್ಲ, ಆ ಗ್ಯಾಲ್ರಿ ಒಳಗೆ ಮಾಡ್ಕೋತಾರೆ.
ಗ್ಯಾಲರಿ ಗ್ಯಾಲರಿ
ಈಗ ನಾವು ಮಾತಾಡ್ತಿರ್ತೀವಿ, ನಮ್ಮ ರೂಮ್ನ್ಯಾಗ ಒಂದು ದೊಡ್ಡ TV ಇರ್ತೈತಿ, ಅಪೋಸಿಷನ್ದಾಗ ಒಂದು ದೊಡ್ಡ TV ಇರ್ತೈತಿ. ನಮ್ಗೆ 6 TV ಅದಾವೆ ಅಲ್ಲಿ, 6 ಇವು ಏನು ಸ್ಕ್ರೀನ್, ಆ ಸ್ಕ್ರೀನಾಗ ತೊಗೊಂಡಾರ.
ಅಲ್ಲ ಸರ್, ಈಗ ಸ್ಕ್ರೀನೇ ಬಂದು ಒಳಗಡೆ ರೆಕಾರ್ಡಿಂಗೇ ಬಂದಾದಾಗ ಸ್ಕ್ರೀನ್ನಾಗ ಹೆಂಗೆ ಟೆಲಿಕಾಸ್ಟ್ ಆಗಕ್ಕೆ ಸಾಧ್ಯ?
ಆಗಿಲ್ಲ ಅಂದ್ರೆ ಒಂದು 10 ನಿಮಿಷ ಇರ್ತೈತೆ ಅದು. ಆ 10 ನಿಮಿಷ ತೊಗೊಂಡಾರ. ಅದೇನು ನಡೆದಿರ್ತೈತಲ್ಲ, ನಾವು ಹೊರಗೆ ಬಂದರು ಒಳಗೆಲ್ಲ ಮೊಬೈಲ್ ಒಳಗೆ ಬಂದಿಲ್ಲ, ಮೊಬೈಲ್ ಹೊರಗಡೆ ತೊಗೊಂಡಾರ ಅವರು.
ಬ್ಯಾನ್ ಅಂತ ಹೆಂಗೆ?
ಕಡೆದ ಟೆಲಿಕಾಸ್ಟ್ ಆಗ್ತಾ ಇದೆ.
10 ನಿಮಿಷ ಅದು ತಡ ಆಗಿದೆ. ಅದು ಇದಾಗೋದು ಏನು ಅಡ್ಜರ್ನ್ ಮಾಡಿ ಬಂದ ನಂತರ ಅದೊಂದು 7-8 ನಿಮಿಷವರೆಗೆ ನಡೆದಿತ್ತಂತ ನಾನು ಕೇಳಿದ್ದೀನಿ, ಅದು ನಡೆದಿರ್ಬೋದು.
ಅದು ನಿಮ್ಮ ಸದನದ ಕ್ಯಾಮ್ರಾದೊಳಗ ಸರ್?
ಅದಿಲ್ಲ, ಹೊರಗಿನದ್ರ ತೊಗೊಂಡಾರು, ನಮ್ಮ ಸದನದಾಗಲ್ಲ. ಹೊರದು ಸದನದಲ್ಲಿ ಒಳಗೆ ಯಾರು ಮೊಬೈಲು, ನಿಮ್ಮ ಕ್ಯಾಮ್ರಾಗಳು ಯಾರು ಎಲ್ಲರೂ
ಆ ಪದ ಬಳಕೆ ಮಾಡಿದ್ದು ಸದನದೊಳಗೆ ಅರ್ಜೆನ್ ಆದ್ಮೇಲೆ, ಆದ್ರ ಅದೇ ವಿಡಿಯೋ ಫುಟೇಜ್ ಮೀಡಿಯಾದಲ್ಲಿ ಬರ್ತಾ ಇದೆ.
ಅದು ನಮ್ಗೆ ಗೊತ್ತಿಲ್ಲ, ಅದು ಯಾವ ಥರ ಬಂದಿದೆ. ನಮ್ಮದಂತೂ ಅಲ್ಲ ಅದು. ನಮ್ಮ ಈಗ ನಾವು ಹೇಳಿ ನಮ್ಮ ಸೆಕ್ರೆಟ್ರಿಗೆ ಹೇಳೀನಿ, ಪರಿಶೀಲನೆ ಮಾಡಿ ಅದನ್ನ ನಾಳೆ ಮಂಗಳವಾರ ದಿವಸ ನಾವು ಅದನ್ನು ತೀರ್ಮಾನ.
ಅದೇನು ಪರಿಶೀಲನೆ ಮಾಡಿದ್ರಿ ಸರ್ ನೀವೇನಾದರೂ ಅದನ್ನು? ಮುಂದಿನ ನಿರ್ಧಾರ
ಇಲ್ಲಿ ಒಳಗಡೆ ಪೊಲೀಸರೆಲ್ಲ ಹೆಂಗೆ?
ಇಲ್ಲ, ಬಿಡೋಂಗಿಲ್ಲ. ಪೊಲೀಸರು ಕೇಳಿದರು, ನಾವು ಒಳಗೆ ಬಿಡೋಂಗಿಲ್ಲ, ನಿಮ್ಗೆ ಮಜರ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಹೊರಗೆ ಏನು ನೀವು ಮಾಡೋದು ಮಾಡ್ಕೊಂಡು ನಮಗಿಲ್ಲ ಅದು ಮಾಡಲಿ.
ಏನು ಮುಂದಿನ ನಿರ್ಧಾರ ನಿಮ್ದು ಈಗ ಏನಾದ್ರು ವರದಿ?
ಮುಂದಿನ ನಿರ್ಧಾರ ನಾವು ವರದಿ ನಮ್ಮ ಇದನ್ನು ಕೊಟ್ಟೀನಿ, ನಮ್ಮದೆಲ್ಲ ಇದನ್ನು ಹೇಳೀನಿ, ನಮ್ಮ ತೀರ್ಮಾನವನ್ನು ಮಾಡೀನಿ. ತೀರ್ಮಾನ ಮಾಡೋಂಥ ಮುಗೀತು ನಮ್ಮದು. ಅರೆಸ್ಟ್ ಮಾಡಿದ 6 ಗಂಟೆ ಮಾಡ್ಯಾರ, ಅದು ನಮಗೆ ಸಂಬಂಧ ಇಲ್ಲ. ಕಾನೂನು ಪ್ರಕಾರ ನಿನ್ನೆ ಅವರಿಗೆಲ್ಲ ರಕ್ಷಣೆಯನ್ನು ಕೊಡುವಂಥ ಜವಾಬ್ದಾರಿ ನಾವು ಮಾಡೀವಿ. ಮತ್ತು ಅವರಿಗೆ ct ravi ಅವ್ರಿಗೆ ರಕ್ಷಣೆ ಕೊಟ್ಟು ಅವ್ರಿಗೆ ಊರು ಮುಟ್ಸೋ ಮಟ್ಟ ನೀವು ಎಲ್ಲ ಜವಾಬ್ದಾರಿ ಪೊಲೀಸ್ ಕಮಿಷನರ್ ಕೊಟ್ಟಿವಿ, DGPಗೆ ಹೇಳಿವಿ, ಹೋಮ್ ಮಿನಿಸ್ಟ್ರಿಗೆ ಹೇಳಿವಿ, ಅದು ಮುಗೀತು ನಮ್ಮದು. ಈಗಾಗಲೇ ಈಗ 10:30ಗೆ ಅವ್ರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರು. ಈಗ ಕಾನೂನು ಏನು ತಗೊಳುತ್ತೆ ಅದ್ರ ಪ್ರಕಾರ ನಡೀತದೆ.
ಸರಿ, ತಾವೊಬ್ಬರು ಹಿರಿಯ ಸದಸ್ಯರು ಬೇರೆ ಬೇರೆ ಕಡೆ ಎಲ್ಲ ಸುತ್ತಾಡಿಸಿದ್ದಾರೆ ಸರ್, ಸರಿನಾ
ಈಗ ರಾತ್ರಿ ಎಲ್ಲ ಬೇರೆ ಬೇರೆ ಪೊಲೀಸ್ ಠಾಣೆ.
ಅದನ್ನು ನಾವು ಕೇಳಿದ್ದೀವಿ.
ಇದು?
ಅವರೆಲ್ಲ ಅಲ್ಲಿ ಗಲಾಟೆ ಆಗಬಾರ್ದು ಅನ್ನೋದಕ್ಕೆ, ಮಂದಿಗೆ ಗೊತ್ತಾಗಬಾರ್ದು ಅನ್ನೋದಕ್ಕೆ ಒಯ್ದತ್ತೆ. ಅದು ಅವ್ರದ್ದು ಪೊಲೀಸರ ತಪ್ಪು ಸರಿ ಅನ್ನೋದು ನಾವು ಮುಂದಿನ ನಮ್ಮ ಇದರಲ್ಲಿ ತೀರ್ಮಾನ ಮಾಡ್ತೀವಿ. ಅವ್ರು ಸರಿ ಇಲ್ಲಾಂದ್ರೆ ತಪ್ಪು ಮಾಡಿದರೆ ಅವ್ರ ಮೇಲೆ ನಾವು ನಿಯಮದ ಪ್ರಕಾರ ಕ್ರಮ ತಗೊಳ್ತೀವಿ,
ಸರ್, ಎಲ್ಲ ಸೇರಿ ವರದಿ ಯಾವಾಗ ಕೊಡ್ತೀರಿ ನೀವು?
ಕೊಡ್ತೀವಿ. ಅದಕ್ಕೆ ಟೈಮ್ ಇರ್ತಿದೆ, ಯಾಕಂದ್ರೆ ನಾವೆಲ್ಲ ಮಾಹಿತಿ ತರಿಸ್ಬೇಕು, ಕಮಿಟಿ ಹೋಗ್ಬೇಕು. ನಮ್ಮಲ್ಲಿ ಪ್ರಿವಿಲೇಜ್ ಕಮಿಟಿ ಇರ್ತೈತಿ, ಎಥಿಕ್ಸ್ ಕಮಿಟಿ ಇರ್ತೈತಿ. ಯಾವ ಕಮಿಟಿ ಸೋಮವಾರ ದಿವಸ ನಾವು ಅದನ್ನು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತೀವಿ. ನಮ್ಮ ಎಲ್ಲ ಸೆಕ್ರೆಟ್ರಿ, ಅಡಿಷ್ನಲ್ ಸೆಕ್ರೆಟ್ರಿ ಎಲ್ಲರೂ ಕೂಡ ಮಾತಾಡಿ ಮತ್ತು ಕಾನೂನು ಪಂಡಿತರು ಕರೆಸಿ, ಅಡ್ವೊಕೇಟ್ ಎಲ್ಲ ನಿಯಮಗಳ ಪ್ರಕಾರ ಮಾಡಬೇಕತ್ತೆ. ಆಚೆ ಪಾಚೆ ಮಾಡೋಕ್ಕಾಗಲ್ಲ. ಸೋಮವಾರ ದಿವಸ ಮಾಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.